ನಾವು 19ನೇ ತಾರೀಕು ಬಂದ್ವಿ. ಇವ್ರದ್ದು ಇದೆಲ್ಲ ಹೋರಾಟ ನೋಡಿ ಇವ್ರದ್ದು ಬಂದೈತೆ ಅಂತೇಳಿ ಅವತ್ತು ಖುಷಿಪಟ್ಟು ಬಾಣಗಳು ಎಲ್ಲ ಬಿಟ್ಟರು. ಬಿಟ್ಟಿದ ಮೇಲೆ ನಾವು ಸಂತೋಷ ಬಿಟ್ಟು ನಾವು ಊರಿಗೆ ಬಳ್ಳಾರಿಗೆ ಹೋಗೋಣ ಅಂತೇಳಿ ನಾವು ರೆಡಿ ಆದ್ವಿ. ಆಮೇಲೆ ಅಣ್ಣ ಇವಾಗ ಹೋದ್ರಲ್ಲ, ಅವರು ಎಲ್ಲರೂ ದುಃಖಪಟ್ಟರು, ಇಲ್ಲ ನಮ್ಗೆ ಬಂದಿಲ್ಲ, ಅದು ಬ್ಯಾರೆ ಇದಾಗೈತೆ ಅಂತೇಳಿ ಎಲ್ಲ ಮಾತಾಡಿದ ಕೂಡಲೇ ನಮಗೆ ಮತ್ತೆ ಏ ಬೇಡ ನಾವು ಕೂಡ ಇಲ್ಲೇ ಇರೋಣ ಅಂತೇಳಿ ನಾನು ಒಬ್ಬನೇ ಇಲ್ಲೇ ಇದ್ದೀನಿ. ನಾನು ರೆಡ್ಡಿ, ಇವ್ರು ನಮ್ಗೆ ಇದು ಸಂಬಂಧ ಇಲ್ಲ, ಆದರೂ ನಾನು ಇದ್ದೀನಿ ಇಲ್ಲಿ. ನಮ್ಗೆ ಇವ್ರು ಬೇಕು, ನಮ್ಗೆ ಇವ್ರಿಗೆ ಒಂದು ಮೀಸಲಾತಿ ಬರಬೇಕು, ಇವ್ರಿಗೋಸ್ಕರ ನಾನು ಹೋರಾಟ ಮಾಡ್ತೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ರಾತ್ರಿ ಆಗಲು ಉಪವಾಸ ಇದ್ದೀನಿ. ಇವ್ರ ಜೊತೆಗೆ ನಾನು ಕೂಡ ಉಪವಾಸ ಇದ್ದೀನಿ. 3 ದಿವಸ ಊಟ ಮಾಡಿಲ್ಲ ಇವ್ರ ಜೊತೆಗೆ, ನಾನು ಕೂಡ ಉಪವಾಸ ಇದ್ದೀನಿ ಇವ್ರ ಜೊತೆಗಿದ್ದು. ಇಲ್ಲಿವರೆಗೆ ನಾನು ಇಲ್ಲೇ ಇದ್ದೀನಿ. ನನಗೆ ಇವ್ರಿಗೆ ಮೀಸಲಾತಿ ಬರಬೇಕಂತೇಳಿ ಅವ್ರಿಗೆ ಸಿದ್ದರಾಮಯ್ಯ ಸರ್ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಹೆಂಗನ ಮಾಡಿ ನಿಮ್ಮ ಕಾಲು ಹಿಡಿದು ಹೇಳ್ಕೊಂತಿದ್ದೀನಿ. ಇವ್ರಿಗೊಂದು ಅದನ್ನು ಏನು ಕೇಳ್ತಾ ಇದಾರೆ ಅವ್ರೇನು ಅವ್ರಿಗೆ ಅಂತ ಕೇಳ್ಕೊವಲ್ರು, ಅವ್ರ ಮಕ್ಳಿಗೆ ಕೇಳ್ಕೊಂತ ಇದಾರೆ. ಅವ್ರ ಜೋಪಡಿಗಳು ಎಲ್ಲ ನೋಡಿ, ಅವ್ರ ಮಕ್ಕಳು ಎಲ್ಲ ಜೋಪಡಿಗಳು ನೋಡಿ ಅವ್ರ ಮಕ್ಳು ಕೇಳ್ತಿದೆ. ಇವಾಗ ನಮ್ಮ ಮಕ್ಕಳದೇನೆ ಆದ್ರೇನು ಅವ್ರ ಮಕ್ಕಳಾದ್ರೇನು ಎಲ್ಲರೂ ಒಂದೇ. ಅದೊಂದು ಬಗೆಹರಿಸ್ಬಿಟ್ರೆ ಸಿದ್ದರಾಮಯ್ಯನವರೇ ನಿಮ್ಗೆ ನಿಮ್ಮ ಕಾಲು ಹಿಡಿದು ಹೇಳ್ಕೊಂತೀವಿ, ಅದೊಂದು ಬಗೆಹರಿಸ್ರಿ. ಅವ್ರು ಕೇಳೋದು ಅದೊಂದೇ, ಒಂದು ಮೀಸಲಾತಿ ಒಂದೇ ಕೇಳ್ತಾ ಇದಾರೆ, ಬ್ಯಾರೇದು ಏನು ಕೇಳವಲ್ರು ಅವರು. ಅದೊಂದು ಬಗೆಹರಿಸಿದ್ರೆ ನಾವು ಇನ್ನು ನಮ್ಮ ಪಾಡಿಗೆ ನಾವು ಹೋಗ್ಬಿಡ್ತೀವಿ ಬಳ್ಳಾರಿಗೆ. ನಮ್ಮದು ರೆಡ್ಡಿ, ಅದು ಓಟೇ ಮೇನ್ ಅವರು, ಓಟೆ ಮೇನ್ ಅವ್ರ ಓಟು. ಯಾರು ಓಟ್ ಐತಂದ್ರೆ ಅವ್ರ ಓಟಿಗೆ ಇದು ಆಗ್ಬಿಟ್ಟಾರ, ಓಟಿಗೆ ಮನೆ ಆಗಿರೋರು ಅವರು. ಇವಾಗ ಅವರು ಮುಸ್ಲಿಮ್ಸ್ ಒಂದು, ಮುಸ್ಲಿಮ್ಸ್ ಓಟ್ ಒಂದು, ಇವ್ರದ್ದೊಂದು ಓಟ್ ಇದಾವ. ಇವ್ರಿಗೆ ಯಾವ ಟೈಮ್ನಾಗ ಇವ್ರನ್ನ ಬೊಗ್ಸ್ಬೇಕು, ಯಾವ ಟೈಮ್ನಾಗ ಇಲ್ಲ ಅನ್ನೋದು ಅವ್ರಿಗೆ ಬೇಸ್ ಚೆನ್ನಾಗಿ ಗೊತ್ತೈತೆ. ಯಾರು ಜನಪರ ಅಲ್ಲ, ಮುಸ್ಲಿಮ್ಸ್ ಸಿದ್ದರಾಮಯ್ಯ, ಮುಸ್ಲಿಂ ಸಿದ್ದರಾಮಯ್ಯ ಆತ. ಮುಸ್ಲಿಮ್ಸ್ ಯಾವ್ದನ್ನ ಪ್ರೋಗ್ರಾಮ್ ಐತಂದ್ರೆ ಸಡನ್ನಾಗಿ ಹೋತಾನ. ನಮ್ಮ ಪ್ರೋಗ್ರಾಮ್ ಐದ ಅಂದ್ರೆ ಬರೋದಿಲ್ಲ ಆತ. ಯಾವೇ ಆಗಲಿ ನಮ್ಮ ಪ್ರೋಗ್ರಾಮ್ ಐದ ಬರೋದಿಲ್ಲ. ನೀನು ಯಾವುದೇ ಆಗಲಿ ನೋಡು, ಪ್ರೋಗ್ರಾಮ್ ನೋಡು. ಹಬ್ಬಕ್ಕೆ ನಮ್ಮದು ಎಷ್ಟು ಹಬ್ಬಗಳಾಗ್ಯಾವ. ಮೊನ್ನೆ ವರಲಕ್ಷ್ಮಿ ಪೂಜೆ ಆಯಿತು, 2000 ಹಾಕ್ಯಾನ ಇಲ್ಲ. ಎದಕ್ಕೆ ಹೇಳ್ಬೇಕದು? ಭಾಗ್ಯಲಕ್ಷ್ಮಿ ಎಲ್ಲ ಎದಕ್ಕೆ ಹೇಳ್ಬೇಕು? ಮುಸ್ಲಿಮ್ಸ್ ಹಬ್ಬ ಬಂತು ರಂಜಾನು, ಅವತ್ತು 2000 ಹಾಕ್ದ. ಮುಸ್ಲಿಮ್ಸ್ ಹಾಕ್ತಾನ, ನಮ್ಗೆ ಹಾಕೋದಿಲ್ಲ ಆತ. ನಮ್ಮ ಹೆಸರು ಅಂಜನ್ ರೆಡ್ಡಿ, ಬಳ್ಳಾರಿ.
ನಮಸ್ಕಾರ. ಎಚ್.ಎನ್. ನಾಗಮೋಹನ್ ದಾಸ್ ಅವ್ರದ್ದು ಮಾತು ಹೇಳ್ತಾರೆ, ಹಂಚಿ ತಿನ್ನುವುದೇ ಸಾಮಾಜಿಕ ನ್ಯಾಯ ಅಂತ. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಹೇಳ್ತಾರೆ, ಮೀಸಲಾತಿ ಎನ್ನುವುದು ಎಂದು ಯಾವತ್ತು ಕಟ್ಟಕಡೆಗೆ ವ್ಯಕ್ತಿಗೆ ತಲುಪುತ್ತೆ ಅಂದು ಸಾರ್ಥಕ ಅಂತಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಹೇಳ್ತಾರೆ. ಮಹಾತ್ಮ ಗಾಂಧೀಜಿಯವ್ರ ಒಂದು ಮಾತನ್ನು ಹೇಳ್ತಾರೆ, ದೇಶ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಹಳ್ಳಿ ಹಳ್ಳಿ ಕೂಡ ಮೊದಲೇ ಅಭಿವೃದ್ಧಿ ಆಗ್ಬೇಕು, ತದನಂತರ ದೇಶ ಅಂತ.
ನಮ್ಮ ಒಂದು ಸಾಮಾಜಿಕತೆ ಆಗಿರ್ಬೋದು, ಆರ್ಥಿಕತೆ ಆಗಿರ್ಬೋದು, ಶಿಕ್ಷಣದಲ್ಲಾಗಿರ್ಬೋದು, ಉದ್ಯೋಗದಲ್ಲಿ ಆಗಿರ್ಬೋದು, ಅತ್ಯಂತ ಹಿಂದುಳಿದಿರ್ತಕ್ಕಂಥ ವರ್ಗ ಯಾವುದು ಅಂತಂದ್ರೆ ಅದು ಅಲೆಮಾರಿ ಸಮುದಾಯದ ವರ್ಗ. ಸೊ ಇಂಥ ಒಂದು ಬಂದಾಗ ಒಂದು ಮೀಸಲಾತಿ ದೊರಕುವಂತಹ ಆದ್ಯತೆ ಇರುವಂಥ ವರ್ಗಗಳು ಅದು ಅಲೆಮಾರಿ ಸಮುದಾಯ. ಹಾಗಾಗಿ ಮೊನ್ನೆ ಇತ್ತೀಚೆಗೆ ನಾಗಮೋಹನ್ ದಾಸ್ ಅವರ ವರದಿಯಲ್ಲೂ ಕೂಡ ತಾವೆಲ್ಲ ಸಂಪೂರ್ಣವಾಗಿ ವಿವರಣೆಯನ್ನು ಓದಿದ್ರೆ ಗೊತ್ತಾಗುತ್ತೆ, ಅತ್ಯಂತ ಹಿಂದುಳಿದಿರತಕ್ಕಂಥ ವರ್ಗ ಯಾವುದು ಅಂತಂದ್ರೆ ಅದು ಅಲೆಮಾರಿ ಸಮುದಾಯ ವರ್ಗನೇ. ಸೊ ಹಾಗಾಗಿ ಇಂಥ ವರದಿಯಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ ಸ್ಪಷ್ಟವಾಗಿ. ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಕೂಡ ಇದೆ, ಅದು ಕಟ್ಟಕಡೆ ವ್ಯಕ್ತಿ ಕೂಡ ಮತ್ತು ಅತ್ಯಂತ ಯಾರು ಹಿಂದುಳಿದಿರತಕ್ಕ ವರ್ಗವಾಗಿರ್ತದೆ ಆ ವರ್ಗಕ್ಕೆ ತಲುಪಬೇಕೆಂಬುದು ಕೂಡ ಸುಪ್ರೀಂ ಕೋರ್ಟ್ ಆದೇಶ ಕೂಡ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಕೂಡ ಸರ್ಕಾರವನ್ನು ಮನಗಾಣಬೇಕಾಗಿದೆ. ನಿಜವಾದ ಹಿಂದುಳಿದಿರತಕ್ಕಂಥ ವ್ಯಕ್ತಿಗಳು ಯಾರು, ಶಿಕ್ಷಣದಲ್ಲಿ ವಂಚಿತಕ್ಕಂಥ ವರ್ಗ ಯಾವುದು, ಉದ್ಯೋಗದಲ್ಲಿ ವಂಚಿತ ಆಗಿರ್ತಕ್ಕಂಥ ವರ್ಗ ಯಾವುದು, ಸೊ ಅವುಗಳೆಲ್ಲವುಗಳನ್ನ ಪರಿಗಣಿಸಿ ಏನು ಇವತ್ತು ಕೇವಲ ಅಲೆಮಾರಿ ಸಮುದಾಯಗಳು ಕೇಳಿರ್ತಕ್ಕಂಥ ಕೇವಲ 1% ಮೀಸಲಾತಿ, ಆದರೆ ತಮ್ಮ ಒಂದು ಅಧಿಕಾರ ಬೇರೆ ಯಾವುದನ್ನು ಕೇಳ್ತಿಲ್ಲ, ತಮ್ಮ ಒಂದು ಪಾಲು ತಮ್ಮ ಹಕ್ಕನ್ನು ತಾವು ಕೇಳ್ತಾ ಇರೋ. ಸೊ ಹಾಗಾಗಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬಡವರ ಪರ, ನಿರ್ಗತಿಕರ ಪರ ಅಂತ ಕೇಳ್ತಾರೆ, ಅಲೆಮಾರಿಗಳ ಪರ, ಸೊ ಹಲವಾರು ಪರ ವರ್ಗಗಳಿರ್ತಕ್ಕಂಥ ಮುಖ್ಯಮಂತ್ರಿಗಳನ್ನು ನಾವು ನೆಚ್ಚಿನ ಕೇಳ್ತಾ ಇದ್ವಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ಏನು ಇವತ್ತು ಅಲೆಮಾರಿಗಳಿಗೆ ಮೀಸಲಿಟ್ಟಿರ್ತಕ್ಕಂಥ 1% ಮೀಸಲಾತಿಯನ್ನು ಅಲೆಮಾರಿಗಳಿಗೆ ನೀಡೋದ್ರ ಮುಖಾಂತರ ಅವರಿಗೆ ಶ್ರೇಯೋಭಿವೃದ್ಧಿಗೆ ಅಡಿಪಾಯ ಹಾಕಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಮತ್ತೊಮ್ಮೆ ಮಗದೊಮ್ಮೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಾವು ಕೇಳ್ಕೊಳ್ತಾ ಇದ್ವಿ. ಸೊ ಹಾಗಾಗಿ ಇನ್ನೂ ಆಗಿಲ್ಲ ಅಂತಂದರೆ ಈ ಹೋರಾಟ ನಿನ್ನೆ ಕೂಡ ಆಗಿರ್ತಕ್ಕಂಥ ಹೋರಾಟ ಈಗಾಗಲೇ ಮುಖ್ಯಮಂತ್ರಿ ಗಮನಕ್ಕೆ ತಂದಿದಂತ ಅವ್ರ ಕಿವಿಗೆ ಮುಟ್ಟಿದಂತ ಅನಿಸ್ತಾ ಇದೆ. ಇದು ಕೂಡ ಇನ್ನು ಪ್ರಾರಂಭ ಅನಿಸುತ್ತೆ. ಇನ್ನು ಮುಂದಿನ ದಿನಗಳು ಏನಾಗಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕೂಡ ಹೋರಾಟವನ್ನು ಹಮ್ಮಿಕೊಂಡು ಈಗಾಗಲೇ ಕೂಡ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಕೂಡ ವಿವಿಧ ರೂಪದಲ್ಲಿ, ವಿವಿಧ ಬಗೆಯ ರೂಪದಲ್ಲಿ ಕೂಡ ಹೋರಾಟಗಳು ಹಮ್ಮಿಕೊಳ್ತಾ ಬರ್ತಿದೆ ಎಲ್ಲ ಒಂದು 49 ಪ್ಲಸ್ 59 ಅಲೆಮಾರಿ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಕಡೆಯಿಂದ. ಸೊ ಹಾಗಾಗಿ ಇಂದು ಕೂಡ ನಿರಂತರವಾಗಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಕೂಡ ಏನು ಸರ್ಕಾರ ಎಚ್ಚೆತ್ಕೊಂಡು ನಮಗೆ ಪರಿಹಾರ ಕೊಂಡ್ಕೊಳ್ಳಿದ್ರೆ ಇನ್ನೂ ಕೂಡ ದೊಡ್ಡ ಮಟ್ಟದಲ್ಲಿ ಕೂಡ ಹೋರಾಟ ಮಾಡ್ಕೊಳ್ಳಲಿಕ್ಕೆ ಹಮ್ಮಿಕೊಳ್ತದೆ. ಈಗಾಗಲೇ ಕೂಡ ಕಾನೂನು ಹೋರಾಟ ಮಾಡಲಿಕ್ಕೆ ಏನು ಬೇಕು ಏನಿಲ್ಲ ಅಂತ ತಯಾರಿಯನ್ನು ಕೂಡ ನಡೆಸ್ತಾ ಇದ್ದೀವಿ. ಮತ್ತೊಮ್ಮೆ ಸಮುದಾಯಗಳ ರಾಜ್ಯಾಧ್ಯಕ್ಷರುಗಳ ಜೊತೆ ಸೇರಿಕೊಂಡು ಮುಂದಿನ ದಿನಗಳು ಕಾನೂನು ಹೋರಾಟ ಮಾಡಲಿಕ್ಕೂ ಕೂಡ ಈಗಾಗಲೇ ಕೂಡ ಅಡಿಪೆ ಹಾಕಿದ್ದೀವಿ. ಇನ್ನು ಸರ್ಕಾರ ಏನಾದರೂ ಮನಗೊಂಡದೇ ಇದ್ದರೆ, ಏನು ಅವ್ರಿಗೆ ನಮಗೆ ನಮ್ಮ ಪಾಲು ನಮಗೆ ಕೊಡಲೇ ಇದ್ದರೆ ಮುಂದಿನ ದಿನಗಳು ಕಾನೂನು ಹೋರಾಟ ಮಾಡಲೇಬೇಕಾದ ಮಾಡೇ ಮಾಡ್ತೀವಿ. ನಮ್ಮ ಹಕ್ಕನ್ನು ನಾವು ಪಡೇ ಪಡ್ತೀವಿ, ನಮ್ಮ ಪಾಲು ನಾವು ಪಡೇ ಪಡ್ತೀವಿ. ಯಾವತ್ತಿಗೂ ಎಂದಿಗೂ ಕೂಡ ಕೈ ಬಿಡಲ್ಲ, ಮುಂದೆಯೂ ಕೈ ಬಿಡಲ್ಲ, ಯಾವತ್ತಿಗೂ ಎಂದಿಗೂ ಕೂಡ ಕೈ ಬಿಡಲ್ಲ ಅಂತ ಹೇಳ್ತಾ ನಮ್ಮ ಹಕ್ಕನ್ನು ನಮ್ಮ ಪಾಲನ್ನು ನಾವು ಪಡೇ ಪಡ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಅವಕಾಶ ಮಾಡ್ಲಿಕ್ಕೆ ತಮಗೆ. ನಮ್ಮ ಹೆಸರು ಚಿನ್ರಾಜ್ ಅಂತ, ಕ್ರೀಡಾಪಟು ಹಾಗೂ ಲೇಖಕರು.